ತಾಲೂಕಿನ ಈ ಶಾಲೆ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳ ಹತ್ರ ಮ್ಯಾನ್ಯುವಲ್ ಕ್ಲೀನ್ ಮಾಡಿಸುವಂತಹ ಒಂದು ಹೇಯ ಕೃತ್ಯವನ್ನು ಇವತ್ತು ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಮತ್ತು ಅವ್ರ ಜೊತೆ ಒಂದು ಮೂರು ಜನ ಟೀಚರ್ಸ್, ಯಾರು ಈ ಪ್ರಿನ್ಸಿಪಾಲ್ ಎಮ್ಮ ಪಾರ್ವತಮ್ಮ ಅನ್ನೋ ಒಬ್ಬ, ಹಾಂ
ಭಾರತಮ್ಮ.
ಭಾರತಮ್ಮ.
ಭಾರತಮ್ಮ ಭಾರತಮ್ಮ ಅನ್ನೋ ಒಬ್ಬ ಯಮ್ಮ, ಅಭಿಷೇಕ್ ಅನ್ನೋರು ಒಬ್ಬರು ಟೀಚರು, ಮಂಜುನಾಥ್ ಅನ್ನೋರು, ಮುನಿಯಪ್ಪ ಅನ್ನೋರು, ಕಲಾವತಿ ಅನ್ನೋರು. ಅದರಲ್ಲಿ ಇಬ್ಬರು ಅರೆಸ್ಟ್ ಆಗಿದ್ದಾರೆ. ಈ ಮುನಿಯಪ್ಪ ಅನ್ನೋರು ಮತ್ತು ಅಭಿಷೇಕ್ ಅನ್ನೋರು,
ಅಲ್ಲ ಸರ್,
ಮುನಿಯಪ್ಪ, ಭಾರತಮ್ಮ.
ಸಾರಿ ಭಾರತಮ್ಮ ಮತ್ತು ಇವರಿಬ್ಬರು ಅರೆಸ್ಟ್ ಆಗಿದ್ದಾರೆ.
ಭಾರತಮ್ಮ ಮತ್ತು ಮುನಿಯಪ್ಪ ಮುನಿಯಪ್ಪ.
ಇನ್ನು ಮೂರು ಜನ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ. ಪೊಲೀಸರು ಯಾವುದೇ ಕಾರಣಕ್ಕೂ ಅವ್ರನ್ನೂ ಸಹ ಹಿಡಿಯುವಂಥ ಕೆಲಸ ಮಾಡ್ತಿದ್ದಾರೆ. ಭಾಳ ಹೇಯವಾದ ಕೃತ್ಯ. ಸಣ್ಣ ಸಣ್ಣ ಮಕ್ಕಳು, ನಮಗೂ ಮಕ್ಕಳಿದ್ದಾವೆ. ಇಪ್ಪತ್ತೈದು ಸಾವಿರ ಸರ್ಕಾರದಿಂದ ಪ್ರತಿ ಮೊನ್ನೆ ಎಷ್ಟು ದಿನ ಆಯ್ತಮ್ಮ ಬಿಡುಗಡೆ ಮಾಡಿ ಮೇಂಟೆನೆನ್ಸ್ಗೆ?
ಒಂದು ಒಂದು ತಿಂಗಳ ಹಿಂದೆ ನಾವೆಲ್ಲ
ಒಂದು ತಿಂಗಳಿಂದನೇ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರೆ ಶಾಲೆಗೆ, ಈ ಸಣ್ಣ ಪುಟ್ಟ ಕೆಲಸಗಳಿಗೆ, ಈ ಮ್ಯಾನ್ಯುವಲ್ ಎಲ್ಲ ಕ್ಲೀನ್ ಮಾಡಿಸ್ಲಿಕ್ಕೆ.
ಸರ್ ಮಧ್ಯದಲ್ಲಿ
ಆ ಸಣ್ಣ ಪಣ್ಣ ದುಡ್ಡು ಉಳಿಸೋವಂತಹ ಲಂಚ ಹೊಡೆಯೋದು ಇನ್ನೊಂದು ರೂಪ. ಆ ದುಡ್ಡು ಉಳ್ಸೋಕೆ ಹೋಗಿ ಆ ಪ್ರಿನ್ಸಿಪಲ್ರು ಅವ್ರ ಜೊತೆ ಸೇರ್ಕೊಂಡು ಆ ಟೀಚರ್ಸು ಇಂಥ ಒಂದು ಹೇಯವಾದ ಕೃತ್ಯವನ್ನು ಮಾಡಿದ್ದಾರೆ. ಅವ್ರನ್ನ ಸಸ್ಪೆಂಡ್ ಮಾಡಿದ್ದೀವಿ ಐದು ಜನನು, ಇಬ್ಬರನ್ನ ಅರೆಸ್ಟ್ ಮಾಡಿದ್ವಿ, ಮೂರು ಜನ ಅಬ್ಸ್ಕ್ಯಾಂಡ್ ಮಾಡಿದ್ದಾರೆ. ಇನ್ನೂ ಉನ್ನತವಾದ ತನಿಖೆಯನ್ನು ಮಾಡಿ ಅವರಿಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸುವಂಥ ಕೆಲಸ ನಾವು ಮಾಡ್ತೀವಿ. ಮತ್ತು ಈ ಕೃತ್ಯ ಆದ ತಕ್ಷಣ ಮಾರನೇ ದಿವಸನೇ ಗೊತ್ತಾಗಿದ ತಕ್ಷಣ ಎಮ್ ಎಲ್ ಎ ಅವ್ರು ಸಹ ಇಲ್ಲಿ ಭೇಟಿ ಕೊಟ್ಟು ಇಲ್ಲೆಲ್ಲ ಟೀಚರ್ಸ್ ಕರೆಸು ಮೀಟಿಂಗ್ ಮಾಡಿ ಹೋಗಿದ್ದಾರೆ. ಮತ್ತು ಈಗ ನಾನು ನಮ್ಮ ಸಿ ಇ ಒಗೆ ಹೇಳಿದ್ದೀನಿ, ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಯಾವುದೇ ಟೀಚರ್ಸ್ ಇರೋರ್ನ ಇಡೋದು ಬೇಡ. ಎಲ್ಲ ಟೀಚರ್ಸ್ನ ಅವ್ರನ್ನೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್, ಅವ್ರಿಗೆಲ್ಲಾದರೂ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಬೇರೆ ಜಿಲ್ಲೆಗಳಿಗೆ, ಬೇರೆ ಕೆಲ್ಸಕ್ಕೆ ಬಾರದಂತಹ ಶಾಲೆಗಳಿಗೆ ಅವ್ರನ್ನ ಹಾಕ್ತಾರೆ.
ಬೇರೆ ಬೇರೆ
ಇದು ಇಂಥ ಉತ್ತಮವಾದ ಪರಿಸರ ಎಲ್ಲ
ಎಲ್ಲ ಸಿಬ್ಬಂದಿ
ಓವರಾಲ್.
ಸಿಬ್ಬಂದಿನ ಚೇಂಜ್ ಮಾಡಿಸ್ತಾ ಇದ್ದೀವಿ. ಎಲ್ಲ ಎಲ್ಲ ಆಲ್ ಆಲ್ ಅಡುಗೆ ಕಸ ಗುಡಿಸೋರಿಂದ ಹಿಡಿದು ಪ್ರಿನ್ಸಿಪಾಲಿಂದ ಹಿಡಿದು ಎಲ್ಲರನ್ನೂ ಚೇಂಜ್ ಮಾಡಿಸ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಸಿ ಒ ಪದ್ಮಾವತಿಗೆ ಆದೇಶ ಮಾಡಿದ್ದೀನಿ. ಇದನ್ನು ನಾವು ಭಾಳ ಗಂಭೀರವಾಗಿ ತಗೋತಾ ಇದ್ದೀವಿ. ಈ ಕೃತ್ಯ ಭಾಳ ಗಂಭೀರವಾಗಿ ತಗೋತಾ ಇದ್ದೀವಿ. ಮುಖ್ಯಮಂತ್ರಿಗಳು ಸಹ ಈ ಕೃತ್ಯದ ಬಗ್ಗೆ ಭಾಳ ವಿಷಾದ ವ್ಯಕ್ತಪಡಿಸಿದ್ದಾರೆ. ಅವರೇನೇ ನನಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದು, ನಾನು ಬರೋನಿದ್ದೆ, ಆದರೆ ಅವರು ಫೋನ್ ಮಾಡಿ ಇಮಿಡಿಯೇಟಾಗಿ ಅಲ್ಲಿ ಹೋಗ್ಬೇಕು ಅಂತ ಹೇಳಿದ್ರು. ಅದಕ್ಕೇ ಈಗ ಬಂದಿರೋದು. ಈಗ ಗೊತ್ತಾದ ತಕ್ಷಣ ನಾವು ಬಂದಿದ್ದೀವಿ. ಈ ಈ ಇನ್ಸಿಡೆಂಟಲ್ಲಿ ಯಾರನ್ನೇ ರಕ್ಷಣೆ ಮಾಡುವಂತಹ ಪ್ರಶ್ನೆ ಇಲ್ಲ. ಓದ್ತಾ ಇರುವಂಥ ಮಕ್ಕಳೆಲ್ಲ ನಮ್ಮ ಮಕ್ಕಳು. ಅವ್ರಿಗೆ ಮುಂದಿನ ದಿವಸಗಳಲ್ಲಿ ಇಡೀ ರಾಜ್ಯಕ್ಕೆ ಇದು ನಾವು ಅವ್ರ ವಿರುದ್ಧ ಯಾರು ಟೀಚರ್ಸ್ ಮಾಡಿದಾರೋ ಅವ್ರ ವಿರುದ್ಧ ತಗೊಳ್ಳುವಂಥ ಕ್ರಮ ಇಡೀ ರಾಜ್ಯದ ಮೊರಾರ್ಜಿ ಶಾಲೆಯ ಮಕ್ಕಳಿಗಾಗಲಿ ಅವರಿಗೆ ಮಾದರಿ ಆಗಬೇಕು. ಅವ್ರು ಭಯ ಬೀಳದೆ ಕ ಮಕ್ಕಳು ಓದುವಂತಹ ಪರಿಸ್ಥಿತಿ ಆಗಬೇಕು.
ಶನಿವಾರನೇ ಯಾಕೆ ಕ್ರಮ ತಗೊಂಡಿಲ್ಲ ಸರ್?
ನಿರ್ಲಕ್ಷ್ಯ ಮಾಡಿದ ಸರ್ಕಾರ ಅಂತ ಎ ನಾರಾಯಣ ಸ್ವಾಮಿ ಬೆಳಗ್ಗೆ ವಿಸಿಟ್ ಮಾಡಿದಾಗ ಆರೋಪ ಮಾಡಿದ್ರು.
ನೋಡಿ, ನಮಗೆ ಗೊತ್ತಾದ ತಕ್ಷಣ ಇದು ಈ ಈ ಫೋಟೋ ಇದೆಯಲ್ಲ, ಇದನ್ನು ಈ ಫೋಟೋ ಹಿಡಿದಂತಹ ವ್ಯಕ್ತಿ, ಇದನ್ನು ವಿಡಿಯೋ ಮಾಡಿದಂತಹ ವ್ಯಕ್ತಿ ಒಂದು ವರ್ಷದಿಂದ ಅವನು ಮಾಡಿದ್ದಾನೆ ಅಂತ ಇದು ನಮ್ಗೆ ಗೊತ್ತಾಗಿದೆ.
ಶನಿವಾರನೇ ಯಾಕೆ ಕ್ರಮ?
ಅಲ್ಲ ಸರ್, ಒಂದನೇ ತಾರೀಕು ಆಗಿರೋ ಘಟನೆ ಸರ್,
ಇಲ್ಲ ಇಲ್ಲ ಅಲ್ಲ ಅಲ್ಲ ಒಂದು
ಅವ್ರು ಯಾರು ಹೇಳಿಲ್ಲ.
ಒಂದನೇ ತಾರೀಕು ಆಗಿರೋದು.
ನಿಮಿಷ, ಯಾರು ಯಾರಿಗೂ ಗೊತ್ತಾಗಿಲ್ಲ ಈ ವಿಚಾರ.
ಸರ್, ಈಗ ಮಕ್ಕಳ ಸರ್, ಈಗ ಜಂಟಿ ನಿರ್ದೇಶಕರಿಗೆ ಮಕ್ಕಳ ರಕ್ಷಣಾ ಆಯೋಗಕ್ಕೆ ದೂರು ಕೊಟ್ಟಿದ್ದಾರೆ.
ಬಚ್ಚಿಟ್ಕೊಂಡ್ ಬಚ್ಚಿಟ್ಕೊಂಬಿಟ್ಟವನೆ. ಒಂದು ಒಂದು
ಮಕ್ಕಳ ರಕ್ಷಣಾಧಿಕಾರಿಗಳು
ಒಂದೇ ಒಂದು ನಿಮಿಷ.
ಮಕ್ಕಳ ರಕ್ಷಣಾ ಆಯೋಗದವ್ರು ಇಲ್ಲಿ ಬಂದು ಹೋಗಿದ್ದಾರೆ, ಆದ್ರೂ ಕ್ರಮ ಆಗಿಲ್ವಲ್ಲ ಸರ್?
ಭೇಟಿ ಕೊಟ್ಟಿದ್ದಾರೆ.
ಯಾರಿಗೂ
ಜಂಟಿ ನಿರ್ದೇಶಕರಿಗೆ ಮತ್ತೆ
ಈಗ ನಮಗೆ ಗೊತ್ತಾದ ತಕ್ಷಣ ಸರ್ಕಾರದ ಸರ್ಕಾರದ ಗಮನಕ್ಕೆ ಬಂದ ತಕ್ಷಣ ಕೂಡಲೇ ಎಮ್ ಎಲ್ ಎ ಬಂದಿದ್ದು.
ಗಮನಕ್ಕೆ ಬಂತ?
ನಾವು ಸೆಷನಲ್ಲಿ ಅಲ್ಲಿದ್ವಿ, ಗೊತ್ತು ನಿಮಗೇನೆ. ಶನಿವಾರ
ಡಿಸ್ಕ್ಲೋಸ್ ಮಾಡಿಲ್ಲ ಅಂತ ಅವ್ರ ಮೇಲೆ ಕೂಡ ಅಲಿಗೇಷನ್.
ಶನಿವಾರನೇ ಗೊತ್ತಾಯ್ತು ಅಂತ ಹೇಳ್ತೀರಿ ಸರ್, ಅವತ್ತೇ ಯಾಕೆ
ಹಾ,
ಯಾರು ಶನಿವಾರ ಬಂದ್ರಲ್ಲ ಎಮ್ ಎಲ್ ಎ, ಇವತ್ತೇ.
ಕ್ರಮ ತಗೊಂಡಿಲ್ಲ ಸರ್? ಯಾಕೆ ಕ್ರಮ ತಗೊಂಡಿಲ್ಲ ಸರ್?
ಮಾತಾಡ್ತೀನಿ ಮಾತಾಡ್ತೀನಿ.
ಒಂದೇ ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ನಿನ್ನೆ ರಜಾ, ನಿನ್ನೆ ರಜಾ ಇಲ್ಲಮ್ಮ, ನಿನ್ನೆ ರಜದ ದಿವಸ. ಇವತ್ತೇ ಶಾಲೆಗಳೆಲ್ಲ ಪುನರಾರಂಭ ಆಗಿರೋದು. ಮಕ್ಕಳೆಲ್ಲ ಊರಿಗೆ ಹೋಗಿದ್ರು, ಈಗ ಊರಿಂದ ಕರೆಸಿದ್ದಾರೆ ಮಕ್ಕಳಿಗೆ. ಊರಿಗೆ ಹೋಗಿದ್ವು ಮಕ್ಕಳು, ಅದರಲ್ಲಿ ಊರಿಂದ ಮಕ್ಕಳು ಶಾಲೆ ರಜಾ ಇದ್ದಿದ್ದರಿಂದ ಇವತ್ತು ಇಲ್ಲ, ಯಾಕೆ ರಜಾ ಅಲ್ವಾ?
ವಸತಿ ಶಾಲೆ ಊರಿಗೆ ಹೋಗಿದ್ರಲ್ಲ.
ನೋಡಿ, ಇವಾಗ ನಾನು ಮಾತಾಡಿದ ಮಕ್ಕಳು ಇಬ್ಬರು ಊರಿಗೆ ಹೋಗಿದ್ರು ಸರ್. ಕರೆಕ್ಟಾಗಿ ಕೇಳ್ಕೊಬಿಡಿ. ವಸತಿ ಶಾಲೆ ಅಂದರೆ ಪ್ರತಿದಿನ ಊರಿಗೆ ಹೋಗ್ಬಾರ್ದು ಅಂತ, ರಜದ ದಿನ ಹೋಗ್ಬಾರ್ದು ಅಂತಲ್ಲ. ಆದ್ದರಿಂದ ನೋಡಿ, ಈ ವಿಚಾರದಲ್ಲಿ ನಾನು ನೀವು ಎಲ್ಲ ಒಂದೇ ಥರ ಯೋಚನೆ ಮಾಡಬೇಕು. ಚೆನ್ನಾಗಿ ನಡೀತಾ ಇರುವಂತಹ ಶಾಲೆ, ಎಂಥ ವಾತಾವರಣ ಇದೆ, ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು, ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಎಲ್ಲ ಮಕ್ಕಳು ನಮ್ಮ ಮಕ್ಕಳು ಅಂತ ಭಾವನೆ ಮಾಡಿ ನಡೆಸುವಂಥದ್ದು ಇದು. ಇದರಲ್ಲಿ ರಾಜಕಾರಣ ಬೆರೆಸ್ಬಾರ್ದು. ಇದರಲ್ಲಿ ನಾನಾಗಲಿ
ಸರ್, ಪ್ಯಾಚಪ್ ಮಾಡಿದ್ದಾರೆ ಅಲ್ಲ ಸರ್, ಪ್ಯಾಚಪ್ ಮಾಡೋ ಕೆಲಸ ಮಾಡಿದ್ದಾರೆ
ಸರ್, ಗುರುವಾರನೇ ಮಕ್ಕಳ ರಕ್ಷಣಾಧಿಕಾರಿಗಳು
ಪ್ಯಾಚಪ್ ಮಾ ಪ್ಯಾಚಪ್
ಅಲ್ಲ ಸರ್, ಅಧಿಕಾರಿ
ಸ್ಥಳಕ್ಕೆ ಬರ್ತಾರೆ.
ಮಾಡಿದ್ದಿದ್ರೆ ಅವ್ರನ್ನ ಅರೆಸ್ಟ್ ಯಾಕೆ ಮಾಡಬೇಕಾಗಿತ್ತು?
ಗುರುವಾರ ಸರ್,
ಸರ್ ಅಲ್ಲ ಸರ್,
ಅವ್ರನ್ನ ಯಾಕೆ
ಗುರುವಾರ ಮಕ್ಕಳ
ಸರ್
ಓಡಿಸ್ಬೇಕಾಗಿತ್ತು?
ರಕ್ಷಣಾಧಿಕಾರಿಗಳು ಸ್ಥಳಕ್ಕೆ ಬರ್ತಾರೆ.
ಅಧಿಕಾರಿಗಳು
ಪ್ಯಾಚಪ್ ಮಾಡುವಂಥ ಪ್ರಶ್ನೆನೇ ಇಲ್ಲ.
ಅಲ್ಲ, ಮತ್ತೆ ಅದೇ ಸರ್ ಆಗ್ತಿರೋದು.
ಸರ್ ಮೀಟಿಂಗ್ ಮಾಡಿದ್ದಾರೆ ಸರ್ ಬಂದಿಲ್ಲಿ.
ಸರ್, ಈಗ ಇದರಲ್ಲಿ ಅಧಿಕಾರಿಗಳ ಲೋಪ ಇದೆ ಸರ್.
ಅಲ್ಲ, ಗಣ್ಯರು ಬಂದಿದ್ರು, ಪ್ಯಾಚ್ ಅಪ್ ಮಾಡಿದ್ದೀರಿ.
ನೀವು ನೀವು ಕ್ರಮ ಕೈಗೊಂಡಿರೋದು ಪ್ರಿನ್ಸಿಪಲ್ ಮಾತ್ರ. ಈಗ
ಅಲ್ಲ, ಮೀಟಿಂಗ್
ಇಲ್ಲ, ಓಡೋ ಇಲ್ಲ ಓಡೋಗ್ಬಿಟ್ಟವ್ರು.
ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಸರ್, ಆಯೋಗ ಮತ್ತು ಸರ್ಕಾರದಲ್ಲಿ ಅಲ್ಲ, ಒಡೆಯರು ಐದು ಜನ ಯಾರಿಂದ ಆಗಿದೆ ಕ್ರೈಮ್ ಎರಡು ಜನ.
ಇಲ್ಲ ಇಲ್ಲ, ಐದು ಜನ, ಒಂದು ನಿಮಿಷ ಸರ್, ಆದೇಶ ಎಲ್ಲ ಒಂದು ಒಬ್ರು ಕೇಳಿದ್ರೆ ನಾನು ಹೇಳ್ತೀನಿ.
ಸರ್, ಈಗ ಮಕ್ಕಳ ರಕ್ಷಣಾ ಆಯೋಗ ಸರ್, ಒಂದ್ ನಿಮಿಷ.
ಆದೇಶ ಸರ್ಕಾರದಿಂದ ಆದೇಶ ಸರ್ಕಾರದಿಂದ ಆದೇಶ ಆಗಿದೆ.
ಮಕ್ಕಳ ರಕ್ಷಣಾ ಆಯೋಗದವ್ರು
ಐದು ಜನನ್ನ ಅರೆಸ್ಟ್ ಮಾಡಬೇಕು ಅಂತ ಆರ್ಡ್ರ್ ಮಾಡಿದ್ದೀವಿ. ಪೊಲೀಸರ ಕೈಯಲ್ಲಿ ಇಬ್ಬರು ಸಿಕ್ಕಾಕೊಂಡವ್ರೆ, ಇನ್ನು ಮೂರು ಜನ ಓಡೋಗಿದ್ದಾರೆ. ಇಡೀ ಶಾಲೆಯ ಎಲ್ಲ ಸ್ಟಾಫ್ನೂ ಇಡೀ ಶಾಲೆಯ ಎಲ್ಲ ಸ್ಟಾಫ್ನೂ ಚೇಂಜ್ ಮಾಡಬೇಕು ಅಂತ ಹೇಳಿದ್ದೀವಿ. ಎರಡು ಎಫ್ ಐ ಆರ್ ಮಾಡಿದ್ದೀವಿ. ತನಿಖೆಗೆ ಆದೇಶ ಮಾಡಿದ್ದೀನಿ. ಸಿ ಇ ಒಗೆ ಫೋನಲ್ಲೇ ಬೈ ಫೋನೇ ಹೇಳಿದ್ದೀನಿ ಮೊನ್ನೆ ನೆನ್ನೆ. ಈಗ ಯಾರ್ಯಾರು ಅಧಿಕಾರಿಗಳು ತಪ್ಪು ಮಾಡಿ ಅವರು ಲೇಟ್ ಮಾಡಿ ಕಂಪ್ಲೇಂಟ್ ಮಾಡಿ ಅವ್ರು ಏನಾದರೂ ತನಿಖೆಯಲ್ಲಿ ಲೋಪ ಮಾಡಿದರೆ ಅವ್ರನ್ನೂ ಸಹ ಸಸ್ಪೆಂಡ್ ಮಾಡುವಂಥ ಕೆಲಸ ಮಾಡ್ತೀವಿ.
ಸರ್ ತನಿಖೆ ಬಗ್ಗೆ ಮಾತಾಡ್ತಾ ಇಲ್ಲ ಸರ್.
ಇದು ಇದೆಲ್ಲ ಆಗಿರೋದು
ಸಸ್ಪೆಂಡ್ ಮಾಡಿದ್ದೀರಿ,
ತನಿಖೆ ಮಾಡಿ ತಾಡ್ತೀವಿ.
ತನಿಖೆ ಬಗ್ಗೆ ಅಲ್ಲ ಸರ್, ನಾವು ಹೇಳ್ತಾ ಇರೋಂಥದ್ದು ಅಧಿಕಾರಿಗಳ ಲೋಪ ಸರ್ ಹೇಳ್ತಾ ಇರೋದು ಸರ್.
ಬಂದ ಮೇಲೆ ಮಾಡಿದ್ದೀರಿ. ಅದಕ್ಕೂ ಮುಂಚೆ ಏನ್ ಮಾಡಿದ್ದೀರಿ ಅಂತ ಕೇಳ್ತಾ ಇರೋದು.
ಅಂದ್ರೆ ಅವ್ರ ಗಮನಕ್ಕೆ.
ಸರ್, ಅಧಿಕಾರಿಗಳ ಲೋಪ ಇದೆಯಲ್ಲ ಸರ್?
ಬಂದ್ರು ಸಹ ಕ್ರಮ ತಗೊಂಡಿಲ್ಲ ಅಂತ ಬಂದು ಮಾತುಕತೆ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ.
ಈಗ ಡಿಸ್ಟ್ರಿಕ್ಟ್ ಆಫೀಸಲ್ಲಿ ಬಂದಿದ್ದಾರೆ, ಮಾತಾಡಿದ್ದಾರೆ, ಮಕ್ಕಳೆಲ್ಲ ಮಾಹಿತಿ ತಗೊಂಡಿದ್ದಾರೆ.
ಮಾತುಕತೆ ಮಾಡೋರೆ ಚುನಾ ಮಾತು ನಿಮಿಷ ಸರ್, ಸರ್ ಆಕ್ಷನ್ ವಿಚಾರಣೆ ನಡಿಬೇಕಲ್ಲ ಸರ್.
ಬಟ್ ಯಾಕೆ ಆಕ್ಷನ್ ತಗೊಂಡಿಲ್ಲ?
ವಿಚಾರಣೆ ನಡೀದಿರನೇ ಸಸ್ಪೆಂಡ್ ಮಾಡ್ಬಿಡಕ್ಕಾಗ್ತದಾ ಸರ್? ಸರ್ ಬೇರೆ ರಾಜಕಾರಣಿಗಳು ಮಾತಾಡೋ ಥರ ನೀವು ನಮ್ಮ ಪ್ರೆಸ್ನವ್ರು ಮಾತಾಡ್ಬಿಟ್ರೆ ಹೆಂಗೆ? ಒಂದು ನಿಮಿಷ ಆನ್ಸರ್ ಮಾಡ್ಬಿಡ್ತೀನಿ ಇರಿ ಸರ್, ಒಂದು ನಿಮಿಷ ಒಂದೊಂದು ಕೇಳಿ ಸರ್. ಬೇರೆ ನೀವು ಎಲ್ಲ ಪ್ರಶ್ನೆಗಳಿಗೂ ನಾನು ಆನ್ಸರ್ ಹೇಳ್ತೀನಿ ಸರ್. ಬೇರೆ ರಾಜಕಾರಣಿಗಳ ಥರ ನಾನು ನೀವು ಮಾತಾಡೋದು ಬೇಡ, ನಾವೇನು ಪ್ರಾಕ್ಟಿಕಲ್ ಐತೆ ಅದು ಮಾತಾಡೋಣ. ನೋಡಿ, ವಿಚಾರಣೆಗೆ ನಾವು ಈಗ ಆದೇಶ ಮಾಡಿದ್ದೀವಿ, ಯಾರನ್ನೂ ರಕ್ಷಣೆ ಮಾಡುವಂಥ ಪ್ರಶ್ನೆ ಇಲ್ಲ. ಎರಡು ಎಫ್ ಐ ಆರ್ ಮಾಡಿಸಿದ್ದೀವಿ, ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ, ಮೂವರು ಓಡೋಗಿದ್ದಾರೆ, ಅವ್ರನ್ನೂ ಸಹ ಹಿಡ್ಕೊಂಬರುವಂಥ ಕೆಲಸ ಮಾಡಿದ್ದೀವಿ. ಈ ವಿಚಾರಣೆ ಈಗ ಎರಡು ಮೂರು ದಿನದಲ್ಲಿ ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳು, ನನಗೂ ಮೈಗುಷಾರಿಲ್ಲ, ಇಬ್ಬರು ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳು ಯಾರಿದ್ದಾರೆ ಅವ್ರನ್ನೂ ಸಸ್ಪೆಂಡ್ ಮಾಡಿ, ಅವ್ರೇನ ತಪ್ಪು ಮಾಡಿದ್ರೆ ಅವ್ರನ್ನೂ ಜೈಲ್ಗೆ ಹಾಕ್ಸ್ತೀವಿ. ನೋಡಿ, ಇವತ್ವರೆಗೂ ಮಕ್ಕಳ ಆಯೋಗದವರಾಗಲಿ ಯಾರಾಗಲಿ ಈವರೆಗೂ ಸರ್ಕಾರದ ಗಮನಕ್ಕೆ ತಂದಿಲ್ಲ ಸರ್. ತಗೊಂಬಂದ ತಕ್ಷಣ ನಾವು ಬಂದಿರೋದು ಈಗ ತಗೊಂಬ ಅದನ್ನೇ ಅದನ್ನೇ ಈಗ ವಿಚಾರಣೆ ಮಾಡ್ತೀವಿ. ಅದನ್ನೇ ಅದೇ ಲೋಪ
ಅಧಿಕಾರಿಗಳು ಕಾಲ ಕಾಲಕ್ಕೆ ಭೇಟಿ ಮಾಡ್ತಾ ಇದ್ರೆ ಇಂಥ ಕೃತ್ಯಗಳು ನಡೀತಾ ಇತ್ತಾ?
ಈಗ ಅದನ್ನೇ ಹೇಳ್ತಾ ಇರೋದು. ಆ ಅಧಿಕಾರಿಗಳ ವಿರುದ್ಧನೂ ಸಹ ಈಗ ಯಾರು ನಮಗೆ ಗಮನಕ್ಕೆ ತರದಿರ ಈ ವಿಷಯವನ್ನ ಮಚ್ಚಿಟ್ಟು ವಿಳಂಬ ಮಾಡೋರಲ್ಲ, ಈ ವಿಳಂಬ ಯಾರು ಮಾಡೋರು ಅವ್ರ ಮೇಲೆ ಆಕ್ಷನ್ ತಗೋತೀವಿ. ಯಾರನ್ನೂ ರಕ್ಷಣೆ ಮಾಡುವಂಥ ಪ್ರಶ್ನೆ ಇಲ್ಲ. ತಾವು ದಯವಿಟ್ಟು ನನ್ನ ನನ್ನ ಬ್ರದರ್ಸ್ ನೀವೆಲ್ಲ ಇದ್ದೀರಿ, ನಿಮಗೆ ಗೊತ್ತು ನಾನು ನಾನು ಕೋಲಾರಕ್ಕೆ ನಾನು ಆವಾಗ ಅವಾಗ ಬರ್ತಾ ಇರೋನು. ಯಾರು ಎಷ್ಟೇ ಹೇಳಲಿ, ಯಾರು ಎಷ್ಟೇ ಬಿಡಲಿ, ನಿಮ್ಮ ಕ್ವಶನ್ಗಳು ಯಾವಾಗೂ ನಾನು ಉತ್ತರ ಕೊಡೋನು. ನಾನು ನಾನಾಗಲಿ ನಾವು ಯಾರೇ ಪಲಾಯನ ಮಾಡುವಂಥ ವ್ಯಕ್ತಿಗಳಲ್ಲ. ನೀವು ಏನು ಪ್ರಶ್ನೆ ಕೇಳಿದ್ರು ನಮ್ಮ ಬೇಜಾರು ಇಲ್ಲ, ಕೋಪನೂ ಇಲ್ಲ.
ಸರ್ ಆಮೇಲೆ ಸರ್ ಅಲ್ಲ ಸರ್ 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 ಇಲ್ಲ, ವಿಷಯ ಹಂಗಲ್ಲ ಸರ್.
ಯಾಕಂದರೆ ನಮ್ಮ ಮಕ್ಕಳ ಥರನೇ ಅವ್ರು ಇರೋದು. ಎಸ್, ಇಲ್ಲ, ನಾವು ತಲೆ ತಗ್ಸುವಂಥ ವಿಚಾರ, ಸಮಾಜ ಇದು ತಲೆ ತಗ್ಸುವಂಥ ವಿಚಾರ, ಇದನ್ನ ಯಾರು ಸಮಜಾಯಿಷಿ ಮಾಡ್ಕೊಳಲ್ಲ.
ಸರ್ ಸರ್ ಇಲ್ಲಿ ಸರ್
ಇದು ತಲೆ ತಗ್ಸುವಂಥ ವಿಚಾರ. ಸಾಮಾಜಿಕ ಭದ್ರತೆ ಇರುವಂತಹ ಸರ್ಕಾರಗಳಲ್ಲಿ ಈ ಥರ ಮಕ್ಕಳನ್ನ ಆ ಮ್ಯಾನ್ಹೋಲ್ಗೆ ಇಳಿಸಿರುವಂಥದ್ದು ತಲೆ ತಗ್ಸುವಂಥ ವಿಚಾರ. ಇದು ಹೇಯ ಕೃತ್ಯ, ಇದನ್ನ ಕ್ಷಮಿಸುವಂಥ ಪ್ರಶ್ನೆನೇ ಇಲ್ಲ ಸರ್.
ಸರ್ ಅಲ್ಲ ಸರ್ ಸರ್ ಈಗ ಮಕ್ಳು ಯಾರು ಬಲಿ ಆಗ್ತಾ ಇದಾರ?
ಈಗ ಈಗ ನೀವು ಹೇಳಿದ ಹಂಡ್ರೆಡ್ ಪರ್ಸೆಂಟ್ ನೀವು ಕರೆಕ್ಟಾಗಿದೆ.
ಎಲ್ಲ ಹಂಚ್ಕೊಂಡ್ಬಿಟ್ರೆ ಮಕ್ಳೇನ್ ನೋಡ್ತಿರ್ತಾರೆ
ನಾನು ಒಳಗಡೆ ನಾನು ಒಂದು ನಿಮಿಷ ಕೇಳ್ತೀನಿ ಕೇಳ್ರಿ. ನಾನು ಈಗ ಒಳಗಡೆ ಹೋದೆ, ಮಕ್ಕಳ ಹತ್ರ ಮಾತಾಡಿದೆ. ಇಬ್ಬರು ಮಕ್ಕಳು, ಒಬ್ಬ ಟೀಚರ್ ಮಾಡಿರೋದು ಅವ್ರು ಒಳ್ಳೆಯವರು ಅಂತ ಹೇಳ್ತಾರೆ. ಮಕ್ಕಳು ಯಾರು ಅಲ್ಲಿ ಪಾಪ ನಾನು ಹೆಸ್ರು ಹೇಳಂಗಿಲ್ಲ. ಆ ಮಕ್ಕಳು ಆ ಮಕ್ಕಳಿಗೆ ಹೇಳ್ಕೊಟ್ಟವ್ರು ನೋಡ್ರಿ, ಆ ಮಕ್ಕಳು ಅವ್ರ ಮಕ್ಕಳಿಗೆ ಫುಲ್ಲು ಟ್ಯೂನ್ ಮಾಡಿಬಿಟ್ಟು ಟ್ಯೂನ್ ಮಾಡಿಬಿಟ್ಟವ್ರೆ. ಏನು ನಮ್ಮ ನನ್ನ ಪರವಾಗಿ ಒಳ್ಳೇದು ಹೇಳಿ ಅಂತ ಓಡೋಗೋನು ಅವನು. ನಾನು ಹೇಳಲ್ಲ ಅವನ ಹೆಸರು, ಅವ್ನು ಹಿಡ್ಕೊಬರ್ಲಿ. ಅವನೆಲ್ಲ ವೀಡಿಯೋಸ್ ಇಟ್ಕೊಂಡವನಂತೆ, ಫೋಟೋಸ್ ಇಟ್ಕೊಂಡವನಂತೆ. ಒಂದು ವರ್ಷದಿಂದ ಎರಡು ಗುಂಪುಗಳಾಗಿವೆ. ನೀವು ಹೇಳಿರೋ ಪ್ರಕಾರ ಅದೇನೆ ನಾನು ನಾನು ಹೇಳ್ಬಾರ್ದು, ನಾನೇ ನೀವು ಕೇಳಿದ್ದು ನಾನು ಹೇಳ್ತಾ ಇದ್ದೀನಿ.
ಸರ್. ಇಪ್ಪತ್ತೈದು ಲೀಟರ್ಗೆ ಮೂರ್ ಲೀಟರ್ ಹಾಲು ಕೊಡ್ತಾರೆ ಅಂತ ಹೇಳಿದ್ರೆ ಎಲ್ಲಿ ಸರ್?
ಈಗ ಅದಕ್ಕೇನೆ ಈಗ ಅದೇ ವಿಚಾರಣೆ ಎಲ್ಲನೂ ಈಗ ಯಾವನ್ ಯಾವನ್ ತಪ್ಪು ಮಾಡಿದ್ದಾನೆ, ಯಾವ್ಯಾವ ಇದರಲ್ಲಿ ಯಾವುದೇ ನೋ ಕಾಂಪ್ರಮೈಸ್. ಯಾರ್ಯಾರು ತಪ್ಪು ಮಾಡಿದ್ದಾರೆ ಅವರನ್ನು ಅವರನ್ನು ಶಿಕ್ಷೆಗೊಳಪಡಿಸಿ ನಿಮ್ಮ ಮುಂದೆ ತಗೊಬಂದು ಅವರಿಗೆ ಏನೇನು ಮಾಡಿದ್ದೀವಿ ಅಂತ ನಿಮ್ಮ ಮುಂದೆ ತಗೊಂಬಂದೇ ಹೇಳುವಂಥ ಕೆಲಸ.
ಸರ್, ಹೆಣ್ಮಕ್ಳದ್ದು ಖಾಸಗಿ ಮಾಡಿ ಒಬ್ಬ ಅಧಿಕಾರಿ ಕಳಿಸ್ತಾರೆ ಅಂದ್ರೆ ಏನ್ ಸರ್ ಇಲ್ಲಿ ವ್ಯವಸ್ಥೆ ಹೆಂಗಿದೆ?
ಇಲ್ಲ, ಅದನ್ನೇ ಈಗ ವಿಚಾರಣೆ ಮಾಡ್ತೀವಿ. ಈಗ ಪೊಲೀಸ್ ಬಂದಿದೆ, ನನಗೆ ಅದ್ರ ಬಗ್ಗೆ ನೋಡಿ, ನಾವು ಗೊತ್ತಿದ್ರೆ ಹೆಣ್ಮಕ್ಳ ಬಗ್ಗೆ ನಾವು ಮಾತಾಡಬಾರ್ದು ಸರ್. ಯಾಕಂದರೆ ಒಂದೇ ನಿಮಿಷ ಸರ್, ಒಂದು ನಿಮಿಷ.
ಸರ್ ಅವರೇ ಹೇಳಿದ್ರು
ಇದು ಎಲ್ಲ ಬಡವರು ಓದುವಂಥ ಶಾಲೆ, ಮತ್ತೆ ಪ್ಯಾನಿಕ್ ಆಗಬಾರ್ದು. ದಯವಿಟ್ಟು ದಯವಿಟ್ಟು ನಿಮ್ಮ ಹತ್ರ ಕರೆಕ್ಟಾಗಿ ಮಾಹಿ ಒಂದು ನಿಮಿಷ ಬ್ರದರ್, ಒಂದೇ ಒಂದೇ ನಿಮಿಷ ಬ್ರದರ್. ನಾನು ನಿಮ್ಮ ಹತ್ರ ಸರ್ ನಿಮ್ಮ ಹತ್ರ ಕೈ ಜೋಡಿಸಿ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು ಹೆಣ್ಮಕ್ಳ ವಿಚಾರ ಮಾತಾಡಬೇಡಿ.
ಹೆಣ್ಮಗ್ಳು ಹಚ್ಕೊಂಡು ಹೇಳಿದ್ದಾರೆ ಸರ್.
ಲಕ್ಷಾಂತರ ಹೆಣ್ಮಕ್ಳು ಇಡೀ ರಾಜ್ಯದಲ್ಲಿ ಮೊರಾರ್ಜಿ ಶಾಲೆಗಳಲ್ಲಿ ಓಡಾಡ್ತಾವ್ರೆ, ಮತ್ತು ಪೇರೆಂಟ್ಸ್ ಎಲ್ಲ ಪ್ಯಾನಿಕ್ ಆಗೋಗ್ತಾರೆ. ನಮ್ಮ ಹತ್ರ ಯಾವುದೇ ನಾವು ಸಾಕ್ಷಿ ಆಧಾರಗಳಿಲ್ದಿರ ಸುಮ್ಮ ಸುಮ್ಮನೆ ನಾವು ಮಾತಾಡೋದು ಬೇಡ. ದಯವಿಟ್ಟು ನಿಮಗೆ ಈ ವಿಷಯಕ್ಕೆ ನಾವು ಸೀಮಿತವಾಗಿ ನಾನು ಹೇಳಿದ್ದೀನಿ, ಇದು ಇದನ್ನು ಸೀಮಿತವಾಗಿ ಹೇಳಿದ್ದೀನಿ.
ಓಕೆ.
ಯಾವನ್ ಯಾವನ್ ತಪ್ಪು ಮಾಡವನೇ ಅವನಿಗೆ ಉಗ್ರವಾದ ಶಿಕ್ಷೆಯನ್ನು ಸೇರಿ ಕೊಡುವಂಥದ್ದು ಸರ್ಕಾರದ ಕರ್ತವ್ಯ ಆಗಿರ್ತದೆ, ನನ್ನ ಕರ್ತವ್ಯ ಆಗಿರ್ತದೆ. ಆ ಕೆಲಸನ ನಾನು ಕರೆಕ್ಟಾಗಿ ಮಾಡ್ತೀನಿ ಬ್ರದರ್, ಅಷ್ಟೇ.
ಸರ್, ಇನ್ನು ಕಳೆದ ಮೂರು ವರ್ಷಗಳಿಂದ
ಅದೇ ಕೊರೋನಾ ಈಗ ಈಗ ಕೇರಳಲ್ಲಿ ಬಂದಿದೆ ಅಂತ ಹೇಳ್ತಾವ್ರೆ. ಈ ಒಮಿಕ್ರಾನ್ ಅಂತ ಬಂದಿತ್ತಲ್ಲ, ಜ್ವರ ಬಂದು ಹೋಗುವಂಥದ್ದು, ಅದೇ ಆ ಥರದ್ದು ಅಂತ ಬೆಳಿಗ್ಗೆ ಡಾಕ್ಟ್ರ್ ಒಬ್ರು ಹೇಳ್ತಾ ಇದ್ರು. ಅಷ್ಟು ಈಗ ಈಗ ಸ್ಟಾರ್ಟ್ ಆಗಿದೆ. ಬಟ್ ನಾವು ಮುನ್ನೆಚ್ಚರಿಕೆಯಾಗಿ ಭಾಳ ಜನ ಒಟ್ಟಿಗೆ ಸೇರುವಂಥದ್ದು, ಮತ್ತು ನಾವು ಸ್ಯಾನಿಟೈಸೇಷನ್ ಬಿಟ್ಟಿದ್ದೀವಿ, ಮಾಸ್ಕ್ ಹಾಕೊಳ್ಳೋದು ಬಿಟ್ಟಿದ್ದೀವಿ, ಮತ್ತೆ ಅದೇನೋ ಮರುಕಳಿಸ್ತಾ ಅಂತ ಹೇಳ್ಬಿಟ್ಟು ನನಗೂ ಅದ್ರ ಬಗ್ಗೆ ಆತಂಕ ಇದೆ. ಸರ್ಕಾರ ಈಗ ಅದ್ರ ಬಗ್ಗೆ ಎಲ್ಲ ಮುನ್ನೆಚ್ಚರಿಕೆ ತಗೊಂಡು ಈಗ ಸಿ ಎಮ್ ಇವತ್ತು ನಾಳೆ ಎಲ್ಲ ಮೀಟಿಂಗ್ ಮಾಡ್ತಾವ್ರೆ. ಇವತ್ತು ಆಲ್ರೆಡಿ ಬೆಳಿಗ್ಗೆ ಒಂದು ಮೀಟಿಂಗ್ ಮಾಡಿದ್ರು. ಮತ್ತು ಏನು ಮಾಡಬೇಕು ಅಂತ ಇನ್ನೂ ಅಷ್ಟು ಸೀರಿಯಸ್ ಆಗಿಲ್ಲ. ಇದನ್ನು ಏನು ಅಂತ ವಿಚಾರಣೆ ಮಾಡಿ ನಾವೆಲ್ಲನೂ ಪ್ರಿಕಾಷನ್ಸ್ ತಗೋಣ ಬ್ರದರ್.